ನಾನು ಈ ಕಾರಲ್ಲಿ ಹೋಗ್ತಾ ಇರ್ತೀನಿ ಅಂದ್ಕೊಳ್ಳಿ, ಹೀಗೆ ಸಿಗ್ನಲಲ್ಲಿ ಕೆಲವರು AC ಆಗಲ್ಲ ಹಿಂದ್ಗಡೆ ಕೂತಿರೋರಿಗೆ, ಅಥವಾ AC ಕೆಟ್ಟೋಗಿರುತ್ತೆ, ಆ ಟೈಮಲ್ಲಿ ಗ್ಲಾಸ್ ಇಳಿಸ್ಬೇಕಾಗತ್ತೆ.
ಹಾಂ. ಆಯಿತು. ಹಾಂ. ಹಾಂ.
ನಾನು ಹಿಂಗೆ ನಿದ್ದೆ ಮಾಡ್ತಿರ್ತೀನಿ, ಯಾರೋ ಪಕ್ಕದಲ್ಲಿ ಯಾವುದೋ ಕಾರ್ ಬರುತ್ತೆ, ಬೈಕ್ ಬರುತ್ತೆ, ಹಿಂಗೆ ಮುಟ್ಟಿ ಮಾತಾಡಿಸ್ತಾರೆ.
ಹಾಂ. ಹಾಂ.
ಹಾಂ ನಮಸ್ಕಾರ ಗುರುವೇ ಅಂತಾರೆ.
ಹಾಂ.
ಹಾಂ ಹೇಳಿ ಅಂತಂದರೆ, ಏನು ಬೆಳಗ್ಗೆನೇ ಫುಲ್ಲು ಅಂತಾರೆ. ಏನು ಮಾಡ್ತೀರಿ, ನಮಗೆ ನಿದ್ದೆ ಇರಲ್ಲ, ಅದಕ್ಕೆ ನಾನು ಫುಲ್ ಬಾಟ್ಲು ಕುಡ್ದವನಂಗೆ ಕಾಣಿಸ್ತೀನಿ ಆ ಟೈಮಲ್ಲಿ, ರೆಸ್ಟ್ ಇಲ್ಲದೆ ಇದ್ದಾಗ ಅಲ್ವಾ.
ಯಪ್ಪ! ಕರೆಕ್ಟು. ಹಾಂ, ಹಾಂ.
ಹಿಂಗೆ ಕೇಳ್ತಾರೆ. ನಾನು ನಮ್ಮ ಮನೆಯಲ್ಲಿ ನಮ್ಮ ಮಿಸ್ಸಸ್ಗೆ ಯಾರೋ ಒಬ್ಬರು ಫೋನ್ ಮಾಡ್ತಾರೆ ಅಂದ್ಕೊಳ್ಳಿ, ಮಿಸ್ಸಸ್ಗೆ ಫೋನ್ ನಂಬರ್ ಇದ್ದವರು ಫೋನ್ ಮಾಡ್ತಾರೆ, ನಿಮ್ಮ ಯಜಮಾನರು ಅಲ್ಲಿ ಬಾರಲ್ಲಿ ಕೂತಿದ್ರು, ಡ್ರಿಂಕ್ಸ್ ಮಾಡ್ತಾಯಿದ್ರು, ನಮ್ಮ ಯಜಮಾನರು ನೋಡಿದ್ರು.
ಹಾಂ. ಹ್ಮ್. ಹಾಂ. ಹಾಂ, ಓಕೆ. ಹ್ಮ್.
ನನ್ನ ಗಂಡನ ಬಗ್ಗೆ ಸುಳ್ಳು ಹೇಳಬೇಡಿ, ಗೊತ್ತಾಯ್ತಾ?
ಹಾಂ.
ನನ್ನ ಗಂಡ ಏನು ಅನ್ನೋದು ನನಗೆ ಗೊತ್ತಿದೆ. ಕೂತಿರ್ತಾರೆ, ಡ್ರಿಂಕ್ಸೇ ಮಾಡಬೇಕು ಅಂತ ಏನಾದ್ರು ಇದೆಯಾ?
ಓಹ್! ಹಂಗೆ.
ಏನೋ ತಿಂತಾ ಇರ್ತಾರೆ, ಇಲ್ಲ ಏನೋ ನೀರು ಕುಡಿತಾ ಇರ್ತಾರೆ, ನೀರಿನ ಗ್ಲಾಸ್ ಇರುತ್ತೆ.
ಹಾಂ. ಹಾಂ.
ನೀರಿದ್ದರೂ ಕೂಡ ಇವತ್ತು ಏನಾಗಿದೆ, ವೈಟ್ ರಮ್ ಅಂತ ಒಂದೇನೋ ಬಂದ್ಬಿಟ್ಟಿದೆಯಲ್ಲ.